थैंक यू वेरी वेरी मच इतना प्यार दे रहे हो बिकॉज आई जस्ट वॉन्ट टू टेल यू मैं ये कहना चाहता हूँ कि तुम मुझे कभी ऐसा नहीं लगा कि मैं कर्नाटक का नहीं हूँ मैं हमेशा यहाँ मेरी फैमिली रहती है और मुझे आप लोगों ने इतना प्यार दिया है उसके लिए दिल हाथ जोड़कर वापस थैंक यू बोलना चाहता हूँ एंड वी आर हम लोग कलड़ा टीजर प्ले करने वाले हैं आप लोगों के लिए आप लोगों का ओपिनियन देना ओके ओके यस sure. yes. टीजर ना प्ले ಮಾಡಿದ್ವಿ ಟೀಸರ್ ಲಾಂಚ್ ಇಲ್ಲಿ ಆ ಸಿನಿಮಾಗೆ ಎಲ್ಲದಕ್ಕೆ ಎಷ್ಟು ಕಾರಣಗಳು ಇದ್ರೆ ಅದಕ್ಕೆ ಸಂಗೀತ ಕೂಡ ಒಂದು ಬಹಳ মেজর ಕಾರಣ ಅಂತ ಎಲ್ಲರಿಗೂ ಗೊತ್ತಿದೆ ಸರ್ ಆಕ್ಚುಲಿ ನಿಮಗೆ ಮತ್ತೊಮ್ಮೆ ಸ್ವಾಗತ ಎಸ್ ಈ ಒತ್ತಿಮಕೆಯಿಂದ ನಾವು ವಿಕ್ರಮ ವಿಕ್ರಮಾರ್ತ ಈ ಸಿನಿಮಾದ ಸಾಂಗ್ ಲಾಂಚ್ ಮಾಡಬೇಕಾ ಅಂತ ಕೇಳುತ್ತೆ ಎಲ್ರಿಗೂ ನಮಸ್ಕಾರ ಮೊದಲಿಗೆ ದೇವ್ ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳ್ಬೋದು ಸೊ ಈ ಸಿನಿಮಾ ನನ್ನ ಹತ್ರ ಬಂದಾಗ ಒಂದು ಚಿಕ್ಕ ಸಿನಿಮಾ ಅಂತ ಅವ್ರು ಬಂದಿದ್ದು ಅದಾದಮೇಲೆ ಅವರೊಳಗಡೆ ಇದನ್ನ ದೊಡ್ಡ ರೀತಿ ತೋರಿಸ್ಬೇಕು ಅಂತ ಏನವರು ಕನಸು ಕಟ್ಕೊಂಡಿದ್ರು ಅದಕ್ಕೆ ಒಂದು ನಮ್ಮ ಕಡೆ ಒಂದು ಸಹಾಯದ ರೀತಿಯಲ್ಲಿ ಇನ್ಪುಟ್ಗಳನ್ನ ಕೊಡ್ತಾ ಅದು ಈ ಮಟ್ಟಕ್ಕೆ ಬರಲಿಕ್ಕೆ ಅವರ ಪರಿಶ್ರಮ ಎಲ್ಲ ಕಡೆಗೂ ಎಲ್ಲೂ ನಿಲ್ದಂಗೆ ಈ ಸಿನಿಮಾನ ಒಂದು ಹಂತಕ್ಕೆ ನಿಲ್ಲಿಸಬೇಕು ಅಂತ ಇಡೀ ಟೀಮನ್ನು ಕಟ್ಕೊಂಡು ಹೊರಟಂತ ರೀತಿ ಅದರಲ್ಲಿ ಒಂದು ಸಣ್ಣ ಅನಿಲ್ ಅನಿಲ್ ಸೇವೆ ಅಂತ ತುಂಬಾ ಖುಷಿ ಆಯ್ತು ಈ ಮಟ್ಟಕ್ಕೆ ಸಿನಿಮಾನ ತಗೊಂಡು ನಿಲ್ಸ್ ನಿಲ್ಸಿದ್ದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಈ ಸಿನಿಮಾ ಮೇಲೆ ಇರಲಿ ಅವರ ಹತ್ರ ತ್ರೀ ಇಯರ್ಸ್ ಐ ತಿಂಕ್ ಹಾಫ್ ಇಯರ್ಸ್ ಸೊ ಎರಡು ಎರಡು ವರ್ಷದಿಂದ ಅವರ ಪರಿಶ್ರಮ ಒಂದು ಸಿನಿಮಾ ಬಗ್ಗೆ ಇಲ್ಲಿ ಸುದೀರ್ಘವಾಗಿ ಎಲ್ಲೂ ಇಲ್ದಂಗೆ ಎಲ್ಲ ಆ್ಯಂಗ್ಲೂ ಅವರು ಹೆಗಲು ಮೇಲೆ ಈ ನಿಲ್ದಂಗೆ ತಗೊಂಡಿದ್ರೆ ನಿಮ್ಮೆಲ್ಲರ

Like, uh, Hindi or English? Okay, that do. Canada, or English? Canada, Canada! My brother uh, will translate. Yeah, will, yeah. See, uh, pan India travelling, so little confusion. All okay, no problem, sir. See, uh, first of all, uh, I just want to say, few years back before lockdown, me and Yograj, a lot of people know, we were very close to Sir Aku Sir. उनके साथ बहुत सारा वक्त गुजारता था बट राघवेंद्र राजकुमार सर टूडे मॉर्निंग आज मैं ये कहना चाहता हूँ апсуર આજ ભી અપને સ્ટાર હે યહા પર તો કંડિતા આવતી કુડ કંડિત્રા મનસલી ઓર માડુન કા કેલસલી ઓર નમસ્તે કે જીનતવાલી બેય ઇતારે સો ઇતકુ કુડા ઓર બ્લેસિંગ્સ મેં સિનેમા કે કંડિતવાર લે રાઘવેન્દ્ર રચમા ઓસા જોતે કુડા નહી વાત કરી ಅಂತ કહેત યસ થેન્ક યુ સો મચ સો વિથટ નમસ્કાર ઓને મીડિયા વાલકે અંદર કે સારી નાકુ કરડા રાદ એ એનકો અંતે నుంచి ట్రావెల్ మహాయిరా ట్రావెల్ అవుతాను ఒక మంచి సినిమా చేయాలని వెయిట్ చేస్తూ వెయిట్ చేస్తూ నాడు ఇద్దరు చేశారు చాలా బాగా సినిమా ఈ సినిమాని మానే వాళ్ళు చేయడం చాలా హ్యాపీగా ఉంది ఒక కరోనాలో చాలా గ్రేటెడ్ మాకు రవిదేరు ఈ సినిమా సాగే కదండి ఆర్ఆర్ చూస్తే చాలా బ్రహ్మాండం ఉంటుందండి ఆర్ఆర్ చాలా బాగా చేశాడు ఆరాదు सबसे पहले मैं ये कहना चाहता हूं आप सब ने बहुबली आरआर राजबली सर की सारी फिल्में देखी है ये उनका को डायरेक्टर इसकी पर्सनालिटी से मत जाओ पर्दे पे दिखाता है ये कौन है ओके चलो थैंक्स एंड लोना लो बड़ा फुल सपोर्ट थे पत्थरवंडी चलो हैप्पी लोना कनाडा लो डेफिनेटली बहुत आर्तता दे रहा हूं ನಮಸ್ಕಾರ ಇವತ್ತು ಈ ಕಾರ್ಯಕ್ರಮಕ್ಕೆ ನಡೆದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ನಮ್ಮ ಶೀಘರೆಲ್ಲರೂ ಬಂದಿದ್ದೀರಾ ಸಂತೋಷ ಇವತ್ತು ಮೊದಲನೇದಾಗಿ ಏನು ನಮ್ಮ ಸಿನಿಮಾ ಅಹೋ ವಿಕ್ರಮ ಅಂತ ತಂಡಕ್ಕೆ ಒಳ್ಳೆಯದಾಗಲಿ ಆಮೇಲೆ ಈ ಚಿತ್ರ ತಂಡದವರು ಎಲ್ಲರೂ ಸಹ ಎಲ್ಲರೂ ಕೂಡ ಭಾಳ ಶ್ರಮ ಪಟ್ಟಿದ್ದಾರೆ ಭಾಳ ಬಹಳ ಶ್ರಮಿಸಿ ಇವತ್ತು ನಮ್ಮ ಸತತವಾಗಿ ಎರಡು ವರ್ಷ ಎರಡು ಎರಡೂವರೆ ವರ್ಷ ಕಷ್ಟಪಟ್ಟು ತೆಗೆರ್ತಕ್ಕಂಥ ಒಂದು ಸಿನಿಮಾ ಈ ದೇವ್ಗಿಲ್ ಅವರಿಗೆ ಅಂತಂದರೆ ಇವಾಗ ಪ್ಯಾನ್ ಇಂಡ್ ಅಂತ ಹೇಳ್ಬೋದು ಯಾಕಂದರೆ ಎಲ್ಲ ಎಲ್ಲ ಭಾಷೆಗಳಲ್ಲೂ ಕೂಡ ಕನ್ನಡ ತಮಿಳ್ ತೆಲುಗು ಹಿಂದಿ ಅಲ್ಲಿ ಕೂಡ ಮಾಡಿದ್ದಾರೆ ಆಕ್ಟಿಂಗ್ ಸೊ ಇದು ಅವ್ರ ಓನ್ ಅಲ್ಲಿ ಅವರೆಲ್ಲ ನಾವೆಲ್ಲ ಸೇರಿಕೊಂಡು ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದೆ ಕೊಟ್ಟಿದ್ದೇವೆ ಆಮೇಲೆ ಕನ್ನಡ ಅಲ್ಲಿ ಕೂಡ ಸಾಕಷ್ಟು ಸಿನಿಮಾಗಳನ್ನು ನಮ್ಮ ದೇವ್ಗಿಲ್ ಅವರು ಮಾಡಿದ್ದಾರೆ ಆಮೇಲೆ ಪೇಟಾ ತ್ರಿಕೋಟಿ ಅವ್ರ ಬಗ್ಗೆ ಏನು ಅಂತಂದರೆ ಅವರು ಬಾಹುಬಲಿ ಆಮೇಲೆ ಮಗದೀರ ಮತ್ತು ರಾಜಬಲ್ ಅವ್ರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಡೈರೆಕ್ಟರು ಅವರು ಮೇಡಮ್ ಹೇಳಿದಾಗೆ ಕೀರ್ತಿ ಚಿಕ್ಕ ಇದ್ರು ನೂತನ ಹೇಳ್ತಾರೆ ಕೀರ್ತಿ ನೋಡೋದು ಅಂತ ಹೇಳೋದಿಲ್ಲ ಸೊ ಆ ರೀತಿ ಅವರು ಆಮೇಲೆ ರವಿ ಬಸನೂರು ಸರ್ ರವಿ ಬಸನೂರು ಸರ್ ಯಾರು ಗೊತ್ತಿಲ್ಲ ಅವ್ರು ನೋಡ್ರೆ ಗೊತ್ತಾಗಲ್ಲ ಬಟ್ ಅವ್ರ ಹೆಸರು ಮಾತ್ರ ಫುಲ್ ಇಂಡಿಯಾದ ಎಲ್ಲರಿಗೂ ಗೊತ್ತಾಗುತ್ತೆ ರವಿ ಬಸವರಾದ್ರೂ ಗೊತ್ತಾಗುತ್ತೆ ಸೊ ಸಲಾರ್ ಮೂವಿ ಆಮೇಲೆ ಸಲಾರು ಕೆ ಜಿ ಎಫ್ ಆ ಈ ಥರ ನನ್ನ ಸ್ನೇಹಿತರಂತ ಧ್ರುವ ಸರ್ಜವ್ರ ಜೊತೆ ಮಾತಾಡ್ತಾ ಇದ್ದಾರೆ ಒಂದು ವೀಡಿಯೋ ಕಳಿಸಿ ಸರ್ ಒಂದಷ್ಟು ಮಾಡಿ ಕಳಿಸಿ ಅಂತ ಅವ್ರು ಕೇಳಿದ್ರು ರವಿ ಬಸವ ಸರ್ ಬರ್ತಾ ಇರ್ತಾರೆ ನಮ್ಮ ಡೈರೆಕ್ಟ್ರಪ್ಪ ಅಂತ ಹೇಳ್ತಾಯಿದ್ರು ಸೊ ಅವರು ಬರಬೇಕಿತ್ತು ಬಟ್ ಅವ್ರು ಬಾಂಬೆಯಲ್ಲಿ ಪ್ರಮೋಷನ್ಸ್ ಅವ್ರ ಫಿಲಮ್ ಪ್ರಮೋಷನ್ಸಲ್ಲಿ ಅವ್ರು ಆಗಿದ್ದಾರೆ ಸೊ ಇದೆಲ್ಲ ಕರ್ನಾಟಕದಲ್ಲಿ ಅತ್ಯಂತ ಅತ್ಯಂತ ಒಳ್ಳ ಚಿತ್ರಗಳನ್ನು ಮಾಡತಕ್ಕಂಥ ನಮ್ಮ ಗಿಲ್ ನಮ್ಮ ಕನ್ನಡಿಗ ನಮ್ಮ ಕನ್ನಡ ಭಾಷೆ ಬಗ್ಗೆ ಅತ್ಯಂತ ಗೌರವ ಇದೆ ಮೊದಲಾಗಿ ಆಮೇಲೆ ಕೊನೆ ಬಾರಿ ಅವ್ರು ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರು ಕೂಡ ನಮ್ಗೆ ಹೇಳ್ಕೊಳಿಕೆ ದುಃಖ ಬಟ್ ಆದರೂ ಕೂಡ ಹೇಳ್ಕೊಳ್ತೀವಿ ಅದು ಕೊನೆ ಬಾರಿ ಅಷ್ಟೇ ಆ ವರ್ಷ ಆ ಒಂದು ತಿಂಗಳಾದ ನಂತರ ಅವರು ಓದ್ತಿರೋದು ಪುನೀತ್ ಸರ್ ನಮ್ಮೆಲ್ಲ ಹಾಕಿ ಹೇಳ್ಬೋದು ಸೊ ಆ ಸಂದರ್ಭದಲ್ಲಿ ನಾವೆಲ್ಲ ಒಂದ್ಸರಿ ನಾನು ಮತ್ತೆ ಅವರು ಮತ್ತೆ ನಮ್ಮ ವಿನೋಬ ನಗರಲ್ಲಿ ನಮ್ಮ ಲೀಡರ್ ಟ್ರ್ಯಾಕ್ ನಾವೆಲ್ಲವನ್ನ ಪುನೀತ್ ರಾಷ್ಟ್ರಿಗೆ ಪಟ್ಟಿ ವಿಷ್ಣು ಬಂದಿದ್ವಿ ಅವಾಗ ಸೊ ನಮಗೆ ಭಾಳ ಸಂತೋಷ ಆಯ್ತು ಅವರು ಕೂಡ ಸಾಕಷ್ಟು ಫೈಮ್ಲ ಪ್ರೋತ್ಸಾಹ ನಮ್ಮ ದೇವ್ಗಿಲ್ ಅವರು ನೀಡಿದರು ಆಮೇಲೆ ನಾನು ಕೂಡ ಕೇಳ್ಕೊಂಡೆ ಸರ್ ನಮ್ಮ ಫಿಲಮಲ್ಲಿ ನಮ್ಮ ಮಕ್ಕಳು ನೋಡ್ಕೊಡಿ ಆಮೇಲೆ ನಮ್ಮ ದೇಗಿಲ್ ಸರ್ ನೋಡ್ಕೊಡಿ ಅಂತ ನಾನು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ ಆದರೆ ನಮ್ಮ ಮನಸ್ಸಲ್ಲಿ ಅವರು ಯಾವತ್ತು ಬದುಕಿರ್ತಾರೆ ಅಂತ ನಾನು ಹೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಇವತ್ತು ಅವ್ರು ಮೂರು ವರ್ಷಕ್ಕೆ ಹತ್ರ ಎದುಗಡೆ ನೋಡ್ರೆ ಅವ್ರ ಒಂದು ಪುತ್ಳಿ ಇದೆ ನೀವೆಲ್ಲ ನೋಡಿದ್ಕೊಂಡು ಹೋಗುತ್ತೆ ಅವ್ರ ಪುತ್ಳಿ ಇದೆ ಸೊ ನಮ್ದು ಅದೇನಂದ್ರೆ ಹೆಮ್ಮೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಅವ್ರ ಪುತ್ಳಿಗಳು ಎಲ್ಲೇ ಸ್ಥಾಪನೆ ಮಾಡ್ಕೊಂಡು ಕೂಡ ನಮ್ಗೊಂದು ಹೆಮ್ಮೆ ನಮ್ಮ ಪುನೀತ್ ಅವ್ರ್ ನಮ್ಮ ಅಪ್ಪು ಅವ್ರದ್ದು ಅವ್ರನ್ನ ಸ್ಟ್ಯಾಚು ಮಾಡ್ಕೊಂಡು ಹೋಗಿ ಏನೋ ಒಳ್ಳೆ ತಿಳ್ಸಕ್ಕೆ ಹೋಗಿ ಅವ್ರ ಸ್ಟ್ಯಾಚು ಮಾಡ್ಕೊಂಡು ಹೋಗೋ ನಮ್ಗೆ ಏನೋ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನಮ್ಗೆ ಅವ್ರು ಇಲ್ಲ ಅಂತ ಹೇಳ್ಬಿಟ್ಟು ಬಗ್ಗೆ ಮಾತಾಡೋದಿಲ್ಲ ನಿಜವಾಗ್ಲೂ ಹೇಳ್ತಾ ದೇವತಾ ಮನುಷ್ಯನ ನಿಜವೂ ಸಾಕಷ್ಟು ಜನರಿಗೆ ಸಹಾಯ ಮಾಡಿ ಇವತ್ತು ತಂದೆಗೆ ತಕ್ಕ ಮಗ ತಂದೆಗೆ ತಕ್ಕ ಮಗ ಅಂತ ಅನ್ಸ್ಕೊಂಡಿರ್ತಕ್ಕಂಥವರು ತಂದೆ ಮೀರಿಸಿದ ಮಗ ಅಂತ ಕೂಡ ತಪ್ಪಾಗಲೇ ಅನಿಸುತ್ತೆ ಅಷ್ಟೊಂದು ನಮ್ಮ ಇನ್ಸ್ಪಿರೇಷನ್ ನಾವು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅದು ರೀಚ್ ಆಗ್ತೀವಿ ಅಂತ ನಮಗೆ ಕೂಡ ಒಂದು ಅನಿಸ್ತಾ ಇರ್ತೇವೆ ಅವರು ಈಗ ಫಿಲಮ್ ಬಗ್ಗೆ ಆದರೆ ಇಷ್ಟು ಇಷ್ಟೊತ್ತು ಮಾತಾಡಿದ್ದೀನಿ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಟ್ಟ ಎಲ್ಲರಿಗೂ ಕೂಡ ಧನ್ಯವಾದ ಅಂತ ಹೇಳ್ತೀನಿ ಮತ್ತು ಈ ಸಿನಿಮಾವನ್ನ ಎಲ್ಲರೂ ಬಂದು ನೋಡಿ ಇದಕ್ಕೆ ಪ್ರೋತ್ಸಾಹವನ್ನು ನೀಡಿ ಗಮನವನ್ನು ನೀಡಿ ಇವತ್ತು ನಾನು ಮೊದಲನೇದಾಗಿ ಇಲ್ಲಿ ಯಾರು ಹೇಳಿದ್ರು ಕನ್ನಡ ಮಾತಾಡಬೇಕಾದ್ರೂ ಕರೆಕ್ಟು ನಾನು ಇವ್ರಿಗೆ ಹೇಳ್ತಾರೆ ಬೇರೆ ಯಾವ ಭಾಷೆ ಟೀಸರು ಸಾಂಗ್ ಎಲ್ಲ ಬೆಳಗಡೆ ದಯವಿಟ್ಟು ಕನ್ನಡನೇ ಇರಲಿ ಕನ್ನಡ ಟೀಸರು ಕನ್ನಡ ಸಾಂಗು ಬೇರೆ ಯಾವ ಭಾಷೆ ಯಾರು ನಾ ಹೇಳಿದ್ರೆ ಎಲ್ಲರೂ ಹೇಳ್ತಾ ಇರ್ತೀನಿ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂತ বেড়ে ভাষে বেড়া বেড়ে ভাষা বেড়ে বেড়ে রাজ্যের বেড়ে ভাষার বেরিয়ে নম্বর অগৌর এমিল্লি তেলেগুগ হিনী আগে এসে নম গৌরব ಬಂದು ರವಿ ಸುಳ್ಳ ಸರ್ ಥಿಯೇಟರ್ ಕೊಟ್ಟ ಸರ್ ಆಮೇಲೆ ಎಲ್ಲರೂ ಕೂಡ ಬಂದು ನಮಗೆ ಟೈಮ್ಲಾಗ್ ನೀಡಿತ್ತೀರಾ ತುಂಬ ಸಂತೋಷ ಆಯಿತು ಸರ್ ನೀವು ಬಂದಿದ್ದೈತೆ ಹೆಸರು ಕೇಳ್ತಾರೆ ನಮ್ಮ ಹತ್ರ ವೈಬ್ರೇಷನ್ ಕಡೆ ರವಿ ಬಸ್ ಅಂದರೆ ಸಲಾರು ಕೆ ಜಿ ಎಫ್ ಪಾಟೀಲ್ ಇಂಥ ಸಿನಿಮಾಗೆ ಬಟ್ ವಿಕ್ರಮು ಅದರಲ್ಲಿ ಏನು ಮ್ಯೂಸಿಕ್ ಏನು ಮ್ಯೂಸಿಕ್ ಕೊಟ್ಟಿದ್ದೀರಾ ಸರ್ ನಿಜವಾಗ್ಲೂ ನಾನೇನಾದ್ರು ಎಲ್ಲರೂ ನಮ್ಮ ಮನೆಯಲ್ಲಿ ಆಗ್ತಾರೆ ನಮ್ಮ ತಂದೆ ತಾಯಿ ನಾನು ತಂದೆ ತಾಯಿಯಲ್ಲಿ ಬೇರೆ ಅಪ್ರೋಚ್ ಮಾಡ್ತಾರೆ ಫುಲ್ ನನ್ನ ಫಿಲಪ್ ಮಾಡಿಸಿ ಸರ್ ಅಂತ ಹೇಳ್ಬೇಕು ಈಗ ನಾನು ಬೇಡಪ್ಪ ರಿಯಲ್ ಲೈಫ್ ಬೇಡ ರಿಯಲ್ ಲೈಫ್ ಹೀರೋ ಆಗೋಣ ರೀಲಲ್ಲಿ ಎಲ್ಲಿ ಹೋಗೋಣ ಆ ಥರ ಬೆಳಿಗ್ಗೆ ಸಾಯಂಕಾಲ ಒಳ್ಳೆ ಇಂಡಿಯಲ್ಲೇ ಬೆಸ್ಟ್ ಆ ಥರ ಮಾಡಿಸ್ಬಿಟ್ಟರೆ ಅದರಿಂದ ಥ್ಯಾಂಕ್ ಯು ಬಂದು ಬೆಂಬಲ ನೀಡಿದಕ್ಕೆ ಎಲ್ಲರೂ ಕೂಡ ಆ ಉಪವಾದವಾಗಿ ನಿಮ್ಮ ಸಿನಿಮಾ ನಿಮಗೆ ಬೆಂಗಳೂರಿನ ಯಾಕಂದ್ರೆ ದೇವಗಿಲ್ ಅವರು ನಮ್ಮ ಜೊತೆಲಿ ಎಲ್ಲ ಕಾರ್ಯಕ್ರಮಗಳಿಗೂ ಬಂದು ನಮಗೆ ಬೆಂಬಲ ನೀಡಿದ ನಿಮ್ಮಂತೂ ಅವರು ಅದಕ್ಕೆ ನಾವು ನಮ್ಮ ಕುಟುಂಬದವರನ್ನು ಕೇಳ್ಕೊಂಡು ನಮ್ಮ ಕುಟುಂಬ ಕಾರ್ಯಕ್ರಮ ನಮ್ಮ ಕುಟುಂಬ ಸಿನಿಮಾ ಕೇಳ್ಕೊಂಡು ಕೂಡ ಬೆಂಬಲ ಅಂತ ನಾನು ಹೇಳ್ತಾ ಸಂದರ್ಭದಲ್ಲಿ ನಾನು ನಾವು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಇಂತಹ ಕೃತಜ್ಞತೆ ಬಹುಶಃ ಅವರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅಂದ್ರೆ ತಪ್ಪಾಗಲ್ಲ ಸರ್ ನಿಮಗೆ ಖಂಡಿತವಾಗ್ಲೂ ಈ ಸಿನಿಮಾ ಯಾಕೆ ಇಂಪಾರ್ಟೆಂಟ್ ಆಯ್ತು ಅಂತ ಅನ್ಸುತ್ತೆ ಸರ್ ಈ ಸಿನಿಮಾ ಯಾಕಂದ್ರೆ ನಾನು ಸಿನಿಮಾ ಮಾಡಬೇಕಂತ ಬಂದ ನಿರ್ದೇಶನ ಐದು ಸಿನಿಮಾ ಮುಗಿಸಿದ್ದೇನೆ ಆ ಪ್ರತಿ ಸಿನಿಮಾಕ್ಕೆ ನಾನು ಓಟಾ ಹೋಗಲು ಆ ಥರದಲ್ಲಿ ಒಬ್ಬರು ಬರ್ತಾ ಇರ್ತಾರೆ ಆ ಟೈಮ್ ಅಷ್ಟೇ ನಾವು ಕಡಲನ್ನ ಸಿನಿಮಾ ಮುಗಿಸಿ ಬಂದಿದ್ವಿ ಆ ಟೈಮಲ್ಲಿ ಮನೆಗೆ ಬಂದರು ಸೊ ಅವರು ಆ ಹಂಬಲ್ನೆಸ್ ಅದಾದಮೇಲೆ ಸ್ಕ್ರೀನ್ ನೋಡಿದ ಅವರು ಭಯ ಆಗ್ತಾ ಇತ್ತು ಏನು ಈ ರೀತಿ ಇದೆ ಇವ್ರಿ ಇಲ್ಲಿದೆ ಸಿಗ್ತದೆ ಅಂತ ಸೊ ಬಂತ ಅವ್ರು ಅಪ್ರೋಚ್ ರೀತಿ ಅದಾದ್ಮೇಲೆ ಸಿನಿಮಾ ಬಗ್ಗೆ ಒಂದು ಸಿನಿಮಾ ಆಗುತ್ತೆ ಅಂತ ಹೇಳಿದ್ರೆ ಅದರಿಂದ ಆ ಥರ ಹತ್ರ ಒಂದು ಮೂರುವರೆಗೆ ನಾಲ್ಕು ಸಾವಿರ ಜನ ಬದುಕ್ತಾರೆ ನಾಲ್ಕು ಸಾವಿರ ಕುಟುಂಬ ಬದುಕುತ್ತೆ ಇದೊಂದೇ ಆ್ಯಂಗಲ್ ನಾನು ನೋಡ್ತಾ ಇರೋರು ಸೊ ಅಷ್ಟು ಜನರು ಒಂದು ಹಂಬರ್ನಾಗಿ ಬಂದು ಸಿನಿಮಾ ಮಾಡ್ತಾ ಮಾಡ್ತಾ ಇದ್ದೀವಿ ಈ ಥರ ಈ ಥರ ಒಂದು ವಿಭಿನ್ನ ರೀತಿ ಟ್ರೈ ಮಾಡಿದ್ದೀವಿ ನಿಮ್ಗೆ ಸಪೋರ್ಟ್ ಬೇಕು ಅಂತ ಹೇಳಿದಾಗ ಆ ಆ ಅಲ್ಲಿ ಆ್ಯಂಗಲಲ್ಲಿ ಇದರಿಂದ ಅವಿಷ್ಟು ಜನ ಬದುಕ್ತಾರಲ್ಲ ಇದಕ್ಕೆ ಯಾಕೆ ನಾನು ದಾರಿ ಆಗಬಾರ್ದು ಅನ್ನೋದು ಒಂದೇ ಕಾರಣ ಅದನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಸಿನ್ಮಾ ಮೇಲೆ ಅವ್ರಿಗಿದ್ದಂಥ ಪ್ರೀತಿ ಈಗ ನಾರ್ಮಲ್ ಆಗಿ ಸಿನ್ಮಾ ಆಗೋ ತನಕ ಅವ್ರೂ ಮೂರುತ್ತೆ ಸಿನಿಮಾ ಆದಮೇಲೆ ಇದು ಹೋದ್ರೆ ಸಾಕಪ್ಪ ರಿಲೀಸ್ ಸಾಕು ಅಂತ ಇರುತ್ತೆ ಬಟ್ ಫ್ರಮ್ ದ ಬಿಗಿನಿಂಗ್ ಫಸ್ಟ್ ಡೇ ಇಂದ ಅವರು ಇದ್ದಂಥ ಎನರ್ಜಿ ಆ್ಯಂಡ್ ಏನು ಥಿಯೇಟರ್ ರಿಲೀಸ್ ಆಗಿ ಓಡಿಟ್ಟು ಬರೋ ತಂದ್ರೆ ಸೇಮ್ ಎನರ್ಜಿ ಅಂತ ಹೇಳ್ತಾರೆ ಅವರು ಸೊ ಆ ಎನರ್ಜಿ ಅವ್ರ ಇದೆ ಅದಾದ್ಮೇಲೆ ಹಂಬಲ್ನೆಸ್ ಇದೆ ಪ್ರತಿಯೊಬ್ಬರ ಹತ್ರ ಮಾತಾಡ್ತಾರೆ ಆದ್ಮೇಲೆ ನಿರ್ದೇಶಕರು ಸೊ ಅಂದರೆ ಅವ್ರ ಇವರು ಹೇಳಿದಾಗೆ ಇವರು ನೋಡ್ಲಿಕ್ಕೆ ಮಾತ್ರ ಚಿಕ್ಕವರು ಜೀವನದಲ್ಲಿ ಬಟ್ ಆ ಸ್ಕ್ರೀನ್ ಮೇಲೆ ಅದನ್ನು ಆ ಕ್ಯಾರೆಕ್ಟರ್ನ ಹೀರೋ ಅನ್ನೋದಕ್ಕಿಂತ ಆ ಕ್ಯಾರೆಕ್ಟರ್ನ ಹೇಗೆ ಜಸ್ಟಿಫಿಕೇಶನ್ ಕೊಟ್ಟು ನಿಲ್ಲಿಸಬೇಕು ಆ ಎಲ್ಲ ಪ್ರಯತ್ನಗಳನ್ನ ಅಚ್ಚುಕಟ್ಟಾಗಿ ಎಲ್ಲೂ ಆಡಿಸಿ ಅನಿಸ್ತಿರೋ ರೀತಿಯಲ್ಲಿ ಎಕ್ಸ್ಪೆಷಲಿ ನನಗೆ ತುಂಬ ಬ್ಯಾಲೆನ್ಸ್ ನನ್ಸ್ಕೋರಿಗೆ ಸ್ಪೇಸ್ ಕೊಟ್ಟಂತ ಒಂದು ಸಿನಿಮಾ ಸೊ ಖಂಡಿತ ಥಿಯೇಟರ್ ಬೇರೆ ಥರದ ಎಕ್ಸ್ಪೀರಿಯನ್ಸ್ ಈ ಈ ಸಿನಿಮಾ ಮೂಲಕ ಬ್ಯಾಗ್ಲೆಸ್ಕೋ ಕೇಳ್ತೀನಿ ಥ್ಯಾಂಕ್ಸ್ ಬಂದಿದ್ದಕ್ಕೆ ಹಾಗೆ ನೀವೆಲ್ಲರೂ ಸಪೋರ್ಟ್ ಈ ಮಟ್ಟಕ್ಕೆ ಬಂದಿದ್ದಕ್ಕೆ ಇದೇ ರೀತಿ ಜನರ ಸಪೋರ್ಟು ಲಕ್ಷ ಕೋಟಿ ಅಂತ ಎಲ್ಲಾರು ಇಟ್ಟೆ ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ ಎಷ್ಟು ಒಳ್ಳೆದ್ ಮಾಡ್ಲಿ ಅಂದ್ರೆ ಇನ್ನೊಂದೊಬ್ಬಕ್ಕೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಗ್ತದೆ